Welcome to my channel. ಎರಡು ಅಕ್ಷರದ ಐವತ್ತು ಒತ್ತಕ್ಷರ ಶಬ್ದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಕಬ್ಬು, ಒಮ್ಮೆ, ಕ್ಷೇಮ, ಹಿಗ್ಗು, ಸ್ವಲ್ಪ, ಮಿತ್ರ, ನಮ್ಮ, ನಿಮ್ಮ, ಗೆದ್ದ, ಕಾವ್ಯ. ಪ್ರಶ್ನೆ ಮತ್ತು ಇಷ್ಟ, ಸ್ನೇಹ, ಎಷ್ಟು, ಇತ್ತು, ಕತ್ತೆ, ತನ್ನ, ತಮ್ಮ, ಇಲ್ಲ, ಅಲ್ಲ, ಸ್ಥಿತಿ, ಬುದ್ಧಿ, ಪುಟ್ಟ, ಗಟ್ಟಿ, ಭೃಗು, ಬಣ್ಣ, ಪಕ್ಕೆ, ಒಟ್ಟು, ಕೃಷ್ಣ. ಡಬ್ಬಿ, ಸೊಪ್ಪು, ಹೊಟ್ಟೆ, ಹತ್ತಿ, ಹಣ್ಣು, ಮೊಟ್ಟೆ, ಬಣ್ಣ, ಸಿದ್ಧ, ಕಣ್ಣು, ನಕ್ಷೆ, ದಕ್ಷ, ಭಕ್ಷ, ಕಕ್ಷೆ, ವೃಕ್ಷ, ಯಕ್ಷ, ಅಕ್ಷಿ, ವೃತ್ತ, ಉದ್ದ, ಪಕ್ಷ, ವಸ್ತು. Thank you so much for watching this video. Subscribe ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀ ಕೃಷ್ಣ.